ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ 18, 2025ರಂದು ಮೈಸೂರಿನ ಜನದರ್ಶಿನಿ ಅತಿಥಿ ಗೃಹದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸದೇ ಇದ್ದರೆ ಉಗ್ರ ಹೋರಾಟ ಎಚ್ಚರಿಕೆಯನ್ನು KARNATAKA ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ಅವರು ರೈತರ ಕುಂದುಕೊರತೆ ಸಭೆಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಶಿವರಾಜಪ್ಪ, ಮಹದೇವಯ್ಯ, ಶಿವರುದ್ರಪ್ಪ, ರಾಜ್ಯ ಖಜಾಂಚಿ ಕೆರೆಹುಂಡಿ ರಾಜಣ್ಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಹತ್ತಹಳ್ಳಿ ಸ್ವಾಮಿರಾಜ್, ಚಾಮರಾಜನಗರ ಜಿಲ್ಲಾಧ್ಯಕ್ಷರಾದ ಹಾಲಿನ ನಾಗರಾಜ್, mysuru ನಗರಾಧ್ಯಕ್ಷರಾದ ದೇವೇಂದ್ರ ಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಜೆಟ್ ಮಾಡುವ ಸಂದರ್ಭದಲ್ಲಿ ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿದ ಸಂದರ್ಭ ಕಂಡು ಬಂದ ಕಾರಣ ಇವತ್ತು KARNATAKA ರಾಜ್ಯ ಕಬ್ಬು ಬೆಳೆಗಾರ ಸಂಘ ಮೈಸೂರಿನಲ್ಲಿ ಇವತ್ತು ತುರ್ತು ಸಭೆಯನ್ನು ಮಾಡಿ ರೈತರಿಗೆ ಬರ್ತಕ್ಕಂಥ ಬೇಸಿಗೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸಂಪೂರ್ಣವಾಗಿ ವಿಸ್ತೃತವಾಗಿ ಚರ್ಚೆ ಮಾಡಿ ಸಂಘಟನೆಯನ್ನ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡೆಸಬೇಕು, ಸದಸ್ಯತ್ವ ಸಂಘಟನೆಯನ್ನ ಮುಂದಿನ ದಿನಗಳಲ್ಲಿ ಗ್ರಾಮೀಣ ಮಟ್ಟದ ತಳಮಟ್ಟದಲ್ಲಿ ಗ್ರಾಮ ಘಟಕಗಳನ್ನ ಮಾಡ್ತಕ್ಕಂಥದ್ದು, ಇಷ್ಟೆಲ್ಲ ವಿಚಾರಗಳನ್ನ ವಿಸ್ತೃತವಾಗಿ ಚರ್ಚೆ ಮಾಡಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ನಿರ್ಧಾರಗಳನ್ನು ಮಾಡಿದ್ದೇವೆ. ಅಕ್ರಮ ಸಕ್ರಮ ಯೋಜನೆಯನ್ನ ತಕ್ಷಣ ಸರ್ಕಾರ ವಿದ್ಯುತ್ತನ್ನ ಗ್ರಾಮೀಣ ಭಾಗದಲ್ಲಿ ಕೃಷಿಗೆ ಕೊಡ್ತಕ್ಕಂಥದ್ದನ್ನ ಸರಳೀಕರಣ ಮಾಡಿ ಮೊದಲು ಯಥಾಸ್ಥಿತಿ ಏನಿತ್ತು ಅದನ್ನ ಜಾರಿಗೆ ತರಬೇಕು. ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದನ್ನ 3 ದಿನಗಳಿಂದ ನಿಲ್ಲಿಸಿದ್ದಾರೆ, ಅದನ್ನ ತಕ್ಷಣ ಜಾರಿ ಮಾಡ್ತಕ್ಕಂಥದ್ದಾಗಬೇಕು. ಪ್ರಸಕ್ತ ಸಾಲಿಗೆ ಕಬ್ಬನ್ನ ಕಟಾವು ಮಾಡ್ತಕ್ಕಂಥದ್ದು ಎಲ್ಲ ತೀರಿದೆ. ಇನ್ನೂ ಕೂಡ 5,000 ರೂಪಾಯಿ ನಿಗದಿ ಮಾಡ್ತಕ್ಕಂಥ ಸರ್ಕಾರ ಬಾಯಿ ಪಿಟಿಕ್ ಪಿಟಿಕ್ ಅಂತ ಬಾಯಿ ಬಿತ್ತಾ ಇಲ್ಲ. 950 ಕೋಟಿ ರೂಪಾಯಿ ರೈತರಿಗೆ ಬರಬೇಕು, 2 ವರ್ಷದ ಬಾಕಿ ಇನ್ನೂ ಕೊಡ್ತಾ ಇಲ್ಲ ಸರ್ಕಾರ. ಕಾರ್ಖಾನೆಗಳನ್ನು ಕೊಡ್ತಕ್ಕಂಥದ್ದು ಕ್ರಮ ತಗೋತಾ ಇಲ್ಲ, ರಾಜ್ಯ ಸರ್ಕಾರನೂ ಕೊಡ್ತಾ ಇಲ್ಲ. ಆನ್ಲೈನ್ ಗೇಮ್ ಅಂತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ ಕ್ಯಾನ್ಸರ್ ಕೆಲಸ ಮಾಡ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ರೈತರು, ರೈತರ ಮಕ್ಕಳು ಮತ್ತೆ ಯುವಕರನ್ನ ಆನ್ಲೈನ್ ಗೇಮ್ ಒಂದ್ ರೀತಿ ವಿಷಕಾರಿಯಾಗಿ ಕಾರ್ಕೋಟ ಸರ್ಪದ ರೀತಿಯಲ್ಲಿ ಕೊಲ್ತಾ ಇದೆ. ಇವತ್ತು ಏನಾದರೂ ಸರ್ಕಾರ ಮತ್ತು ಜಿಲ್ಲಾಡಳಿತಗಳು ಎಲ್ಲ ಜಿಲ್ಲಾ ಮತ್ತು SP ಕಚೇರಿಗಳು ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿಲ್ಲ, ಆನ್ಲೈನ್ ಗೇಮ್ ನಿಷೇಧ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ರೈತ ಸಂಘಟನೆ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು SP ಕಚೇರಿಗಳ ಮುಂದೆ ನಮ್ಮ ಇಸ್ಪೇಟ್ ಏನ್ ಇಸ್ಪೇಟ್ ಇದೆ ಇವತ್ತು ಜೂಜಾಟದ ಚಳುವಳಿಯನ್ನ ಹಮ್ಮಿಕೋಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಗ್ರಾಮೀಣ ಭಾಗದಲ್ಲಿ ರೈತರ ಮಕ್ಕಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಯುವಕರು, ಸರ್ಕಾರಿ ನೌಕರರ ಮಕ್ಕಳು, ರಾಜಕಾರಣಿಗಳ ಮಕ್ಕಳು, IPL ದಂಧೆ, ಬೆಟ್ಟಿಂಗು, ಆನ್ಲೈನ್ ಗೇಮ್ ಅಲ್ಲಿ ಸಾಕಷ್ಟು ಜನ ನೊಂದು ಸಾಯ್ತಾ ಇದ್ದಾರೆ. ಇದನ್ನ ತಕ್ಷಣ ಈ ಸರ್ಕಾರಗಳು ಕ್ರಮ ಕೈಗೊಂಡು ನಿಷೇಧ ಮಾಡ್ತಕ್ಕಂಥ ಕ್ರಮ ಆಗಬೇಕು ಅಂತಕ್ಕಂಥ ಒತ್ತಾಯಿಸ್ತಾ, ಹಾಲಿಗೆ ಬೆಲೆ ಏರಿಕೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರಗಳು ಹೇಳ್ತಾ ಇದ್ದಾವೆ. ಆದ್ರೆ ಬೆಲೆ ಏರಿಕೆ ಆದಂಥ ಸಂದರ್ಭದಲ್ಲಿ ಆ ಹಣವನ್ನು ನೇರವಾಗಿ ರೈತರು ಕೊಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಅದನ್ನು ಬಿಟ್ಟು ಕೇವಲ ಬರೀ ಒಕ್ಕೂಟಗಳು ಅವ್ರನ್ನ ರಕ್ಷಣೆ ಮಾಡ್ತೀವಿ, ಉಳ್ಕೋಬೇಕು ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ ಇರ್ತಕ್ಕಂಥ ಸರಿಯಲ್ಲ. ಹಾಲಿನ ಬೆಲೆ ಏರಿಕೆ ಆದ್ರೆ ನೇರವಾಗಿ ರೈತರಿಗೆ ವರ್ಗಾವಣೆ ಆಗಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಈ ನೆಲ್ಲ ವಿಚಾರಗಳನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳು ಜಿಲ್ಲಾ ಮಂತ್ರಿಗಳಿಗೆ ಸಂಬಂಧಪಟ್ಟಂತ ಸರ್ಕಾರಕ್ಕೆ ಪತ್ರ ವ್ಯವಹಾರ ಮಾಡ್ತವೆ. ಏನಾದ್ರು ಎಚ್ಚೆತ್ತು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಹೋರಾಟದ ಹಾದಿ ನಿರಂತರವಾಗಿ ಹಿಡಿಬೇಕಾಗ್ತದೆ, ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಈ ಹೋರಾಟದಲ್ಲಿ ಏನಾದ್ರು ಅನಾಹುತ ಹೆಚ್ಚು ಕಮ್ಮಿ ಆದರೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಹೊಣೆಯಾಗ್ತದೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, KARNATAKA ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು.
ನಮ್ಮ ಹಿಂದಿನವ್ರು ಮಾಡಿ ಹೋಗಿದ್ದಾರೆ ಅಂತ ತಿಳ್ಕೋಬೇಕು. ನಮ್ಮಪ್ಪ, ನಮ್ಮ ತಾತ ಅಂತ ನಂಜುಂಡಸ್ವಾಮಿ, ಯಾರು ಹೆಸರು ಹೇಳ್ತಿರ್ತಾರೆ, MD Nanjundaswamy, ರುದ್ರಪ್ಪನವರು, ಎಂತೆಂಥ ಮಹಾನುಭಾವರು ಹಾದು ಹೋಗಿದ್ದಾರೆ. ಅವರ ಶಕ್ತಿ ಮತ್ತು ಅವರ ಗುಡ್ will ನಮ್ಮನ್ನು ಕಾಪಾಡ್ತಾ ಇದೆ. ಅದಕ್ಕೆ ಸರ್ಕಾರ ಎದುರ್ತಾ ಇದೆ, ಅಧಿಕಾರಿಗಳು ಎದುರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಗೊತ್ತಾಯ್ತಲ್ಲ? ನಮ್ಮಿಂದ ನಮಗೆ ನಮ್ಮನ್ನು ನೋಡಿ ಜನ ಗೌರವಿಸ್ತಾರೆ ಅಥವಾ ನಮ್ಮನ್ನು ನೋಡಿ ಸರ್ಕಾರ ಅಥವಾ ಅಧಿಕಾರಿಗಳು ಎದುರ್ಕತಾರೆ ಅಂತ ಮಾತ್ರ ಅನ್ಕೋಬೇಡಿ. ನಾನು ಬಹಳ ನೇರವಾಗಿ ತೀಕ್ಷ್ಣವಾಗಿ ಹೇಳ್ತೇನೆ. ಆಮೇಲೆ ಎರಡನೇದಾಗಿ ಹಣಕಾಸು ವಿಚಾರದಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿರ್ಬೇಕು. ನಾವು ಒಂದು ಊಟ ಮಾಡ್ತೀವಿ ಮಧ್ಯಾಹ್ನದಲ್ಲಿ, ಒಂದು ಊಟ ಮಾಡ್ತೀವಿ ಅಂತಂದ್ರೆ ಅದು ಲೆಕ್ಕ ಬರೀರಿ, ರೆಸಿಪ್ಟ್ ಕೊಡಿ.
ಅದು ಇಂಪಾರ್ಟೆಂಟ್.
ಅಷ್ಟೇ.
ಏನ್ ನನ್ನ ಹತ್ರ ದುಡ್ಡಿಲ್ಲಪ್ಪ, ಎಲ್ಲರೂ ಭಾಗ್ಯರಾಜ ಆಗಕ್ಕಾಗತ್ತಾ, ಶಿವರುದ್ರಪ್ಪ ಆಗತ್ತ, ಪ್ರೊಫೆಸರ್ ಮಾದೇವಯ್ಯನವರು ಆಗಕ್ಕಾಗತ್ತೆ, ಗೊತ್ತಾಯ್ತಲ್ಲ?
ಮಧ್ಯದಲ್ಲಿ ಬಂದಿರ್ತಾರಪ್ಪ ಅಂತಾರೆ.
ಅದಕ್ಕೋಸ್ಕರ ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಈಗ ನಾವೆಲ್ಲೋ ಬಸ್ ಚಾರ್ಜ್ ಹಾಕೊಂಡ್ ಬಂದಿದ್ದೀವಿ, ಅಲ್ಲಿಂದ ನನ್ನ ದುಡ್ಡಿಲ್ಲ, ನಾನು ಈ ಥರ ಇಷ್ಟು ನಾನು ಖರ್ಚು ಮಾಡಿದ್ದೀನಿ, ಓಡಾಡಿದ್ದೀನಿ, ಇಷ್ಟು ದುಡ್ಡು ವಸೂಲು ಮಾಡಿದ್ದೀನಿ, ದಯವಿಟ್ಟು ನಾನು ಇಷ್ಟು ಖರ್ಚು ಮಾಡಿದ್ರೆ ರೆಸಿಪ್ಟ್ ತಗೊಳಪ್ಪ, ನಾನು ದುಡ್ಡು ಇಟ್ಕೊತೀನಿ, ಇಟ್ಕೊಳ್ಳಿ, ಅದನ್ನು ಸಭೆಗೆ ಇಡೋಣ ಅದನ್ನ. ಆಮೇಲೆ ಈ ಅದು ಭಾಳ ಕೆಟ್ಟದಲ್ಲ, ಹಿಂಜರಿಕೆ ಅಂತಲೂ ಅಲ್ಲ, ಅಥವಾ ಅವನ ಹತ್ರ ಏನೂ ಇಲ್ಲ ನಿರ್ಗತಿಕ ಅಂತಲೂ ಅಲ್ಲ. ಎಂತೆಂಥ ಇದರಲ್ಲೂ ಕೂಡ ಒಂದು ಭಿಕ್ಷೆ ಮಾಡ್ತಾರೆ, ನೀವು ಕೇಳಿರ್ಬೋದು. ದೊಡ್ಡ ಆಗಾಗ ನೂರಾರು ಸಾವಿರ ಕೋಟಿ ಇಟ್ಟರು ಕೂಡ ಒಂದಿನ ಜೋಳಿಗೆ ಇಟ್ಕೊಂಡು ಅದ್ಯಾವುದೋ ಒಂದು ದಿನ ಬಂತಲ್ಲ, ಆ ಹಬ್ಬದಲ್ಲಿ ಜೋಳಿಗೆ ಇಟ್ಕೊಂಡು ಭಿಕ್ಷೆ ಮಾಡ್ತಾರೆ. ಅದಕ್ಕೆ ಉದ್ದೇಶ ಏನಪ್ಪ ಅಂತಂದ್ರೆ, ಅಂಥ ದೊಡ್ಡವನಿದ್ರು ಕೂಡ ಅವನು ಭಿಕ್ಷೆ ಮಾಡೋ ಸ್ಥಿತಿಗೆ ಅವನು ಇಳಿಬೇಕು.
ನಾನು ಮನೆಯಲ್ಲೇ ಹೋಗ್ಬೇಕು ಅಂತ ಅವನು ಗುರು ಭಿಕ್ಷೆ
ಎಲ್ಲರ ಇದ್ರಲ್ಲೂ ಕೂಡ ಅವನು ಕೊನೆಯಲ್ಲಿ ಇದ್ದೀನಿ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ ದೃಷ್ಟಿಯಿಂದ ದಯಮಾಡಿ ನಾನು ಹೇಳ್ತಕ್ಕಂಥ ಹಣಕಾಸು ವಿಚಾರದಲ್ಲಿ ಬಹಳ ಶಿಸ್ತಿನಿಂದ ಇರಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು, ಟ್ರಾನ್ಸ್ಪರೆನ್ಸಿ ಇರಬೇಕು. ಅದೇನಾರು ಎಷ್ಟಾರು ಆಗಲಿ ಅದು. ಆಮೇಲೆ ನಾವು ಏನೇನೋ ವಸೂಲು ಮಾಡ್ತೇವೆ, ಆಯಾ ತಾಲೂಕುಗಳಲ್ಲಿ ಆಯಾ ಜಿಲ್ಲೆಗಳಲ್ಲಿ ವಸೂಲು ಮಾಡ್ತೀವೋ ಅದು ಬುಕ್ಲಿ ಇರಬೇಕು. ರಿಜಿಸ್ಟ್ರೇಷನ್ ಈಗ ಈ ಎಂಥದ್ದೋ ಒಂದು ಇಂಥ ಊರಿನಲ್ಲಿ ಇಷ್ಟು ಮೆಂಬರ್ಶಿಪ್ ಇದೆ ಅಂತಂದ್ರೆ ಅದು ಪಕ್ಕ ಲೆಕ್ಕ ಇರಬೇಕು, ಇಲ್ಲಿ ಹೆಸರಿರ್ಬೇಕು, ಮಾಹಿತಿ, ಅವ್ರ ನಂಬರು, ಅವರ ಫೋನ್ ನಂಬರು, ಇದು ಪ್ರತಿಯೊಂದು ಕೂಡ ಇರಬೇಕು. ಸುಮ್ಮನೆ ಏನೋ ಅಲ್ಲಿ ವಸೂಲು ಮಾಡೋದು, ಇಟ್ಕೊಳ್ಳೋದು, ಮತ್ತೆ ಒಂದು ಪೇಪರ್ ಬರ್ಕೊಳ್ಳೋದು, ಇದನ್ನ ಮಾಡೋದು ಅದಾಗಬಾರ್ದು. ಆಯಾ ತಾಲೂಕೊಂದು
ಈಗ ನೀವು ಹೇಳ್ದಂಗೆ ಹಾರ್ಟಿಕಲ್ಚರ್ದು ರಿಸೀಟ್ ಇಲ್ದೇ ಕೊಡಲಿಲ್ಲ GSTದು.
ಅವ್ರು GST ಇಂದ ಕೊಡ್ಲಿಲ್ಲ, ನಾವು ಎಷ್ಟು ಕಷ್ಟಪಟ್ಟು ಅಂತ ಹೇಳೋದು.
ಎಷ್ಟು ತೊಂದರಪ್ಪ. ಹಾಂ,
10,000 ರೂಪಾಯಿ ಹೋಗುತ್ತಲ್ಲ ಅಂದ್ಬಿಟ್ಟು ಭಾಳ 2,000 ರೂಪಾಯಿ ಅವ್ರಿಗೆ GST ಇದು ಮಾಡ್ದವನು, ಪೇ ಮಾಡ್ದವನು.
ರೆಸಿಪ್ಟ್ ಇರ್ತದಲ್ಲ.
ಯಾಕಂದ್ರೆ ನೀವು 8,000 ನಮ್ಗೆ ಲಾಭ ಸಿಗ್ತಲ್ಲ, ಸಾಕು ಅಷ್ಟೇನೆ. ನಾವು ಅದಕ್ಕೂ ಬರಿತೀವಿ, ಶರ ಬರಿತೀವಿ, ಅದನ್ನು ಏನು 2,000 ರೂಪಾಯಿನ GST ಪ್ರಯುಕ್ತವಾಗಿ ನೀಡ್ತೀವಿ ಅಂತ ಬರಿತೀವಿ ನಾವು. ಅದರಲ್ಲಿ ಯಾವ ಮುಚ್ಚುಮರೆ ಏನೂ ಇಲ್ಲ. ಆ ದೃಷ್ಟಿಯಿಂದ ನಾನು ತಮ್ಮಲ್ಲಿ ಕೇಳ್ಕೊಳ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಈಗ ವಿಶ್ವ ರೈತ ದಿನಾಚರಣೆ ಭಾಳ ಚೆನ್ನಾಗಿ ಆಗಿದೆ, ಸಿಕ್ಕಾಪಟ್ಟೆ ದೋಷಗಳು ಆಗಿದೆ, ಇಲ್ಲ ಅಂತಕ್ಕದಲ್ಲ. ಅದನ್ನು ಇನ್ನು ಮುಂದಿನ ಸಾರಿ ಎಷ್ಟು ವಿಜೃಂಭಣೆಯಿಂದ ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತಿನಿಂದ ಯೋಚನೆ ಮಾಡ್ಕೋಬೇಕು.
ಇವಾಗ
ನಮ್ಮಲ್ಲಿ ದುಡ್ಡು ಕೊಡೋರು ಇದ್ದಾರೆ, ಸಹಾಯ ಹಸ್ತ ನೀಡೋರಿದ್ದಾರೆ, ಶಕ್ತಿವಂತರಿದ್ದಾರೆ. ನಾವು ಕೆಲಸ ನೀವು ಕೂತ್ಕೊಳ್ಳಿ, ನಾವು ಕೆಲಸ ಮಾಡೋ ಅಂತ ಜನನು ನಮ್ಮಲ್ಲಿದ್ದಾರೆ. ಆದ್ರೆ ನಾವು ಅವ್ರಿಗೆ ಆ ರೀತಿ ಅವ್ರ ವಿಶ್ವಾಸ ಬರೋ ರೀತಿ ನಾವು ನಡ್ಕೋಬೇಕು. ಒಂದು ವೇಳೆ ಆ ರೀತಿ ನಡ್ಕೊಳ್ಳಿಲ್ಲ ಅಂದ್ರೆ ಯಾರು ನಾವು ನೀವು ಕೂತ್ಕೊಳ್ಳಿ ನಾವು ಮಾಡ್ತೀವಿ ಅನ್ನೋದು ಅವರೇ ಆ ಚೇರಿಂದ ಕೆಳಗಡೆ ಇಳಿಸ್ಬಿಡ್ತಾರೆ. ನೆನಪಿರಲಿ ಅದು. ನಾನು ಹೇಳ್ತೀನಲ್ಲ, ಯಾರು ಅಂತಹ ಉದಾರತೆ ಇದ್ದಾರೋ ಅಂಥವ್ರು ಯಾವ ಚೇರ್ ಕೂತಿರ್ತೋ ಆ ಚೇರನ್ನು ತೆಗೆದು ಬಿಸಾಕ್ತಾರೆ ಹೊರಗಡೆ, ಅಗೌರವವಾಗಿ ಬಿಸಾಕ್ತಾರೆ. ಅದಕ್ಕೋಸ್ಕರ ನಾವು ಆ ರೀತಿ ಆಗಬಾರ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.